ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್7ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಶಿಂದಿಹಟ್ಟಿ ಗ್ರಾಮದಲ್ಲಿ ರಾಮಪ್ಪ ಲಕ್ಷ್ಮಣ ಮಗದಮ್ಮ ನಿನ್ನೆ ರಾತ್ರಿ 11:30 ಗಂಟೆಗೆ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆಗೆ ಬೆಂಕಿ ಹತ್ತಿ ಮನೆ ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಇದಕ್ಕೆ ಕಾರಣ KEB ಅಧಿಕಾರಿಗಳ ಏನೆಂಬ ಸಮಸ್ಯೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಈ ಬಡ ರೈತನ ಕುಟುಂಬಕ್ಕೆ ನೆರವಾಗುವವರು ಯಾರು? ಓಟು ಹಾಕಿಸಿಕೊಂಡ ಎಂಎಲ್ಎನ ಅಥವಾ ಎಂಪಿನ? ಜನಪ್ರತಿನಿಧಿಗಳೇ, ಈ ಬಡ ರೈತನ ಕಣ್ಣೀರು ನೋಡಿ ಒರೆಸಿ ಈ ಬಡ ರೈತ ಕುಟುಂಬಕ್ಕೆ ಪರಿಹಾರ ನೀಡಿ. ಕೆಬಿ ಲೈನ್ಗಳ ಆಗುತ್ತಿರುವ ಸಮಸ್ಯೆಗಳಿಗೆ ಹೊಣೆ ಯಾರು? ಇಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳೇ, ಈ ಬಡ ರೈತ ಕುಟುಂಬಕ್ಕೆ ಪರಿಹಾರ ನೀಡಿ ಎಂದು Janata Times7 Kannada ವಾಹಿನಿ ನಿಮ್ಮಲ್ಲಿ ಮನವಿ ಮಾಡುತ್ತದೆ.
ಮನೆ ಬೆಂಕಿ ಹತ್ತಿದಾಗ ರೀ ಲೈಟ್ ಇದು ಆಗೈತೆ ರೀ. ಮತ್ತು ಇಲ್ಲಿ ಕಾಳು ಮತ್ತು ಬಂಗಾರ ಮತ್ತು ಅರಿವಿ ಮತ್ತು ಸಣ್ಣ ಎಲ್ಲ ನಮ್ಮ ಅಡ್ಗೆ ಮಾಡೋ ಸಾಮಾನು, ಕಾಗದಪತ್ರ, ಆಧಾರ್ ಕಾರ್ಡು, ನಮ್ಮ ರೇಷನ್ ಕಾರ್ಡು ಎಲ್ಲ ಸುಟ್ಟು ಇದು ಹೋಗೈತೆ ರೀ. ನಮಗೆ ಇನ್ನು ಅಧಿಕಾರಿಗಳು ಯಾರೂ ಬಂದು ಇಲ್ಲಿ ಬಂದು ದಾದ ಮಾಡಿಲ್ಲ ರೀ ಅವ್ರು.
ನಿಮ್ಮ
ಒಟ್ಟು ಏನು ಹೇಳಿದ್ರು ಬರಾಕ್ ತಯಾರಿಲ್ಲ ರೀ ಇಲ್ಲಿ.
ನಿಮ್ಮ ಪ್ರೆಸ್ದ ಮುಖಾಂತರ ಪರಿಹಾರ ಏನ್ರಿ?
ಈಗ ತಲಾಟಿ ಸಾಹೇಬ್ರು ಒಬ್ಬರು ಬಂದು ಹೋಗ್ಯಾರ ರೀ. ಇದಕ್ಕೆ ಯಾರೂ ಒಬ್ಬರು ಬಂದಿಲ್ಲ. ಮುಂದೆ ನಮ್ಗೆ ಹಾಕೋರಾಕ ಬಟ್ಟೆ ಇಲ್ಲ ರೀ, ಊಟ ಮಾಡಕ್ಕೆ ನಮ್ಗೆ ಏನೂ ಇಲ್ಲ ರೀ. ಮತ್ತು ಈಗ ಏನೂ ಮಾಡಕ್ಕೆ ನಮ್ಗೆ ಸಾಧ್ಯ ಇಲ್ಲ ರೀ. ನೀವು ಏನು ಮಾಡ್ತೀರಿ ನೋಡಿರಿ. ಅಧಿಕಾರಿಗಳು ಬಂದು ಇಲ್ಲಿ ದಾದ ಮಾಡ್ದಿಲ್ಲ ಅಂದ್ರೆ ನಾವು ಏನು ಮಾಡೋದೈತಿ ರೀ ಬಡವ್ರ? ಮುಂದೆ ಪರಿಹಾರ ನಮಗೇನು ಕೊಡಬೇಕು? ನಿಮ್ಮನ್ನ ಕೇಳೋದಂದ್ರೆ ಏನ?
ನಿಮ್ಮ ಮುಖಾಂತರ ಮಾಹಿತಿ ಸಲ್ಲಿಸ್ರಿ.
ನಿಮ್ಮ ಮುಖಾಂತರ ಮಾಹಿತಿ ಕೇಳತ್ತೇವ್ರಿ ನಾವು.
ತಮ್ಮ ಹೆಸರೇನ್ರಿ?
ಶ್ರೀಕಾಂತ್ ರಾಮಪ್ಪ ಮಗ್ದುಮ್ ರೀ.
Bureau report Tausif Nanadi, Janata Times7, Hukkeri.